ಹಾಗೂ ಕರಾವಳಿ ಪ್ರಾಧಿಕಾರದ ಅಧ್ಯಕ್ಷರೇ, ನಗರ ಬಿಜೆಪಿ ಅಧ್ಯಕ್ಷರೇ, ನಗರ ಪ್ರಾಧಿಕಾರದ ಅಧ್ಯಕ್ಷರೇ ಹಾಗೂ ಉಪಸ್ಥಿತರಿರುವ ಎಲ್ಲ ಆತ್ಮೀಯರಿಗೂ ನಾನು ವಂದಿಸ್ತಾ ಇದ್ದೇನೆ. ಚುನಾವಣೆ ನಡೆದು ಸುದೀರ್ಘ ಅವಧಿಯ ನಂತರ ನಗರಸಭೆಗೆ ಜನಪ್ರತಿನಿಧಿಗಳ ಆಡಳಿತ ಬರುವ ಒಂದು ಸುಯೋಗ ಬಂದಿದೆ. ಯಾರು ನಗರಸಭೆಯ ಸದಸ್ಯರಾಗಿ ಆಯ್ಕೆಯಾಗ್ತಾರೆ, ಅವರೆಲ್ಲರೂ ಅಧ್ಯಕ್ಷರಾಗುವ ಅರ್ಹತೆಯನ್ನು ಪಡೆಯುತ್ತಾರೆ. ಆದರೆ ನಾನಾ ಕಾರಣಗಳಿಂದ ಅಧ್ಯಕ್ಷರು ಎಂಬುದು ಒಬ್ಬರಿಗೆ ಒಲಿಯುತ್ತದೆ. ಈ ಬಾರಿ ಪಕ್ಷ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದೆ. ಅದಕ್ಕಾಗಿ ನಾನು ಪಕ್ಷಕ್ಕೆ ಆಭಾರಿಯಾಗಿದ್ದೇನೆ. ಅಧ್ಯಕ್ಷರು ಅಂದ್ರೆ ಅದು ಒಂದು ಪಟ್ಟ ಅಲ್ಲ, ಪದವಿ ಅಲ್ಲ, ಅದು ಜವಾಬ್ದಾರಿ ಎಂದು ತಿಳಿದುಕೊಂಡು ನಮ್ಮ ಶಾಸಕರ ಮಾರ್ಗದರ್ಶನದಂತೆ, ನಮ್ಮೆಲ್ಲ ನಗರಸಭಾ ಸದಸ್ಯರ ಸಹಕಾರದಿಂದ, ನಮ್ಮ ನಗರಸಭೆಯ ಸಿಬ್ಬಂದಿಯ ಸಹಕಾರದಿಂದ, ನಮ್ಮ ಪಕ್ಷದ ಹಿರಿಯರ ಮಾರ್ಗದರ್ಶನದಿಂದ ಸ್ವಚ್ಛವಾದ, ಭ್ರಷ್ಟಾಚಾರ ರಹಿತವಾದ, ಪಾರದರ್ಶಕವಾದ, ಜನಪರವಾದ ಆಡಳಿತವನ್ನು ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇನೆ. ನಮ್ಮ ಉಡುಪಿ ನಗರಸಭೆಗೆ ವಿಶೇಷವಾದ ಒಂದು ಸ್ಥಾನ ಇದೆ. ಕೀರ್ತಿಶೇಷರಾದ ಡಾಕ್ಟರ್ ವಿ.ಎಸ್. ಆಚಾರ್ಯರು ಹಾಕಿದಂತಹ ಪರಂಪರೆ, ತಲೆಯ ಮೇಲೆ ಮಲ ಹೊರುವ ಪದ್ಧತಿಯನ್ನ ಮೊದಲ ಬಾರಿಗೆ ನಿಷೇಧಿಸಿ ಉಡುಪಿ ನಗರಸಭೆಯನ್ನು ಇಡೀ ರಾಷ್ಟ್ರದ ಮಟ್ಟದಲ್ಲಿ ಒಂದು ಉನ್ನತ ಸ್ಥಾನಕ್ಕೇರಿಸಿದ ಬಿಳಿ ಬಟ್ಟೆಯ ಕಪ್ಪು ಚುಕ್ಕೆ ಇಲ್ಲದ ದಕ್ಷ ಶುಭ್ರ ರಾಜಕಾರಣಿಯವರು. ನಾವು ನಗರಸಭೆಗೆ ಬರಬೇಕಾದ್ರೆ ಅವರ ಪುತ್ಥಳಿಗೆ ತನ್ನಿಂದ ತಾನೇ ನಮ್ಮ ತಲೆ ಬಾಗ್ತದೆ. ಆ ತಲೆಯನ್ನು ಬಾಗಿಸಿಕೊಂಡೆ ಅವರಿಗೆ ವಂದನೆಗಳನ್ನು ಸಲ್ಲಿಸಿಕೊಂಡೇ ನಾವು ಯಾವಾಗಲೂ ಒಳಗೆ ಬರುವಂಥದ್ದು.